ಕಾರೇ ಇಟ್ಬಿಡೋಣ ಬಿಡ್ರಿ, ಗೆದ್ರೆ ನಮ್ಮ ರೈತರು ತಾನೇ ಗೆಲ್ಲೋದು, ಗೆದ್ಕೊಂಡೋಗ್ಲಿ ಬಿಡ್ರಿ. ಲಕ್ಸುರಿ ಕಾರ್ಗಳು ಕೊಡೋಣ, ಓಡಾಡ್ಲಿ ಅವನು. ನಮ್ಮ ಹಳ್ಳಿ ಕಾರ್ ಓರಿ ನಿಂಗೆ ಇವತ್ತು ಕಾರಾಗ ಓಡಾಡ್ದೆ ಅಂತ ಹೇಳ್ಕೊಂಡ್ಲಿ ಹೆಮ್ಮೆಯಿಂದ ಅಲ್ವಾ ಮೇಡಮ್. ನಾವು ಇದಕ್ಕೆ ಹಿಂದಿನ ವರ್ಷನೇ ನ್ಯಾಷನಲ್ ಲೆವೆಲ್ಲು ಹಳ್ಳಿ ಕಾರ್ ರೇಸ್ ಮಾಡಿದ್ದೀವಿ. ಎಲ್ಲೋ ಕಂಬಳ ನಿಮ್ಮ ಮೀಡಿಯಾದವ್ರಿಗೆ ಬೇಗ ಬೈಕ್ ಬರ್ತೈತೆ ಅಂದರೆ ಅದು ಅರಮನೆ ಮೈದಾನದಲ್ಲಿ ಬೆಂಗಳೂರಲ್ಲಿ ಮಾಡಿದ ಕಾರಣಕ್ಕೆ ಅದು ವ್ಯವಸ್ಥಿತವಾಗಿ ಚಾಂಪಿಯನ್ಗಳು ಮಾತ್ರ ಬಂದಿದ್ದಿದ್ದು ಬೆಂಗಳೂರಿಗೆ. ನನಗೂ ಇನ್ವಿಟೇಷನ್ ಇತ್ತು, ಬಟ್ ನಾನು ಬಿಗ್ ಬಾಸ್ಗೆ ಹೋಗ್ಬಿಟ್ಟಿದ್ದೆ. ಇರಲಿ, ಅದು ವರ್ಷನೇ ಬೇರೆ. ನಮ್ದು ಹಳ್ಳಿ ಕಾರ್ ಅಂತ ಬಂದವಾಗ ಮಾಡಿದ ಕಾರಣಕ್ಕೆ ಎಲ್ಲ ಜನಕ್ಕೂ ಮೇಯ್ನು ನಿಮ್ಮ ಚಾನಲ್ಗಳವ್ರಿಗೂ ಇನ್ವಿಟೇಷನ್ ಇತ್ತು, ಹೋಗಿ ಮಾಡಿದ್ರಿ. ನಾವು ಹೋದನೇ ವರ್ಷ ನಮ್ಮದು ಹೆಂಗಿತ್ತು ಅಂತಂದರೆ, ನಾವು ಕೆಲವೊಂದು ಚಾನಲ್ಗಳು ಹೇಳ್ದವಾಗ ಅದು ಹೇಳ್ಬೋದೋ ಇಲ್ಲ ಗೊತ್ತಿಲ್ಲ, ಕೆಲವೊಂದು ಸಮ್ ಆಫ್ ಇದೆಲ್ಲ ಕೇಳಿದ್ರು. ನಮಗೆ ಅದು ಕೊಟ್ಟು ನಾವು ಮಾಡೋಷ್ಟು ನಾನು ಪಬ್ಲಿಸಿಟಿ ಮಾಡ್ಕೊಳೋ ಅವಶ್ಯಕತೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಹೇಳಿದೆ, ಇಷ್ಟ ಇದ್ದರೆ ಮಾಡಿರಿ, ಇಲ್ಲ ಬಿಡ್ರಿ ಅಂತಂದು. ಕೆಲವೊಂದು ಯೂಟ್ಯೂಬ್ ಚಾನಲ್ಸು ಅವರೇ ಬಂದು ನಿಂತು ಮಾಡಿದ್ರು, ಕೆಲವೊಂದು ಚಾನಲ್ಸು ಬಂದಿದ್ದರು, ಇರಲಿ, ಬಟ್ ಅದೇನು ಅಷ್ಟು ಹೈಲೈಟ್ ಮಾಡಿ ಮಾಡಲೇಬೇಕು ಅಂತ ಮಾಡಿರಲಿಲ್ಲ. ಇವತ್ತು ಎಲ್ಲರೂ ನಿಮ್ಮ ಸಹಕಾರ ಐತೆ ಪ್ರತಿಯೊಂದು ಚಾನಲ್ ಅವ್ರೂ. ಆಮೇಲೆ ಕೆಲವೊಂದು ಹತ್ರ ನಿಮ್ಮ ಚಾನಲ್ಗಳವರು ಅಂತ ಅವಾಗ ನಾನು ಜೋರಾಗಿ ಮಾತಾಡಿದಾಗ ದಯವಿಟ್ಟು ನೀವು ಟಿ ವಿ ನೈನವರ ಬೇಜಾರು ಮಾಡ್ಕೊಳೋದಿಲ್ಲ. ಯಾಕಂತಂದ್ರೆ ನಾನು ಮನಸ್ಸಿಂದನೇ ಮಾತಾಡಿರ್ತೀನಿ, ಏನೇ ಮಾತಾಡಿದ್ರು. ಯಾರೇ ಒಂದು ವ್ಯಕ್ತಿ ಆಗಲಿ, ಒಂದು ಮನುಷ್ಯ ಜೋರಾಗಿ ಮಾತಾಡ್ತಾನಾದರೆ ಅದು ಸ್ಪಷ್ಟತೆ ಇದ್ದಾಗ ಮಾತ್ರನೇ ಬರೋಕ್ಕೆ ಸಾಧ್ಯ ವಾಯ್ಸ್ ಅಲ್ವಾ. ಯೋಚನೆ ಮಾಡಿ ಮಾತಾಡಬೇಕಂದ್ರೆ ಹಲವಾರು ವಿಚಾರ ಪ್ರಬಂಧ ಥರ ಮಾತಾಡ್ಬೋದು, ನನಗೆ ಬರಲ್ಲ. ಯಾವತ್ತೂ ನಾನು ಮಾಧ್ಯಮದವ್ರಕ ನಿಮ್ಮ ಸ್ಥಾನ ಹಳ್ಳಿಕಾರ್ ಸಂತೋಷ್ ಅಂತ ಹೊರಗಡೆ ಬರೋದಕ್ಕೆ ನಿಮ್ಮ ಪಾತ್ರನೂ ಐತೆ. ಯಾಕಂತಂದರೆ ಒಂದು ಸೋಷಿಯಲ್ ಮೀಡಿಯಾ ಇಲ್ದಿದ್ದು ಯಾವುದೇ ಇರ್ಬೋದು, ಯಾವುದೇ ವ್ಯಕ್ತಿ ಒಳ್ಳೇದು ಇರ್ಬೋದು, ಕೆಟ್ಟದ್ದು ಇರ್ಬೋದು, ಅದನ್ನ ತಗೊಳೋ ರೀತಿನಲ್ಲಿ ಇರ್ತದೆ. ಅದನ್ನ ಹೆಂಗೆ ನಾವು ಇವಾಗ ಪ್ರಶ್ನೆ ಮಾಡೋ ಅಧಿಕಾರ ನಿಮ್ಮ ಕೈತೆ, ಉತ್ತರ ಕೊಡೋ ಅಧಿಕಾರ ಮತ್ತು ಅರ್ಹತೆ ನಮಗೂ ಇರಬೇಕು. ಅದಕ್ಕೆ ಮಾಡಲೇಬೇಕು ಅನ್ನೋದು ಎಲ್ಲೂ ಇಲ್ಲ, ನಿಜನಾ? ಅದನ್ನ ಯಾವ ರೀತಿ ನಾವು ಎತ್ಕೊತೀರಿ, ಯಾವ ರೀತಿ ಕೊಡ್ತೀರಿ ಅನ್ನೋದ್ರ ಮೇಲೆ ಇರ್ತದೆ. ಸರಿ, ಇವಾಗ ಒಂದು ಒಳ್ಳೆ ಪ್ರೆಸ್ ಮೀಟ್ ಇದು ಏನಕ್ಕೋಸ್ಕರ ಅಂತಂದರೆ, ಮಾರ್ಚಲ್ಲಿ ಹಳ್ಳಿ ಹಳ್ಳಿಕಾರ್ ರೇಸು ಅಂತ ಇವತ್ತು ನೀವು ನೋಡ್ತಾ ಇರ್ಬೋದು. ಕೇವಲ ಹತ್ತು ಪೈಸಾ ಅಷ್ಟು ಮಾತ್ರನೇ ನಾನು ಇನ್ನು ಜನಗಳನ್ನ ಸ್ವೀಕಾರ ಮಾಡ್ತಾ ಇರೋದು, ಕೆಲವೊಂದು ಊರುಗಳಿಗೆ ಹೋಗಿರೋದು. ಸೊ ಕೆಲವೊಂದು ಊರುಗಳಿಗೆ ಹೋದವಾಗ ನನಗೆ ಬಂದಿದ್ದ ಅನುಭವ ಏನು ಅಂತಂದರೆ, ಕೆಲವೊಂದು ಊರುಗಳಲ್ಲಿ ಯಾಕೆ ಆ ಊರು ಮಾತ್ರ ಹೋಗ್ಬಿಟ್ಟು ನೀವು ಡೈರೆಕ್ಟ್ ಹಳ್ಳಿಕಾರ್ ರೇಸ್ ಮಾಡ್ತಾಯಿದ್ರ, ನಮ್ಮೂರ್ಗೆ ಯಾಕೆ ಬರ್ತಾಯಿಲ್ಲ, ನಮ್ಮ ಜಿಲ್ಲೆಗೆ ಯಾಕೆ ಬರ್ತಾಯಿಲ್ಲ ಅಂತ ತುಂಬ ಅಂದರೆ ತುಂಬ ನೀವೇ ನೋಡ್ತಾ ಇರ್ಬೋದು ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ. ದಯವಿಟ್ಟು ನಾನು <clears throat> ಎಲ್ರಿಗೂ ಕೈ ಎತ್ತಿ ಮುಕ್ಕಿ ನಿಮ್ಗೆ ನಾನು ಯಾವತ್ತೂ ಚಿರಋಣಿ. ಜನಗಳಿಂದ ಜನಗಳಿಗೋಸ್ಕರ ಹಳ್ಳಿಕಾರ್ ಉಳಿವಿಗಾಗಿ ಮಾಡ್ತಾ ಇರೋ ರೇಸ್ ಅದು ಆಗಿರೋ ಕಾರಣಕ್ಕೆ ಜ ಈ ಹಳ್ಳಿಕಾರ್ ರೇಸು ಡಿಸೆಂಬರ್ಗೆ ನಾನು ಮುಂದೂಡ್ತಾ ಇದ್ದೀನಿ. ಉದ್ದೇಶ ಏನು ಅಂತಂದರೆ, ಖಾಲಿ ನಾನು ಒಂದು ತಿಂಗಳಲ್ಲಿ ನನ್ನ ಕೈಯಲ್ಲಿ ಓಡಾಡೋಕ್ಕಾಗಿದ್ದು ನಮ್ಮೂರು ಸುತ್ತಮುತ್ತ ಐದೇ ಊರ್ಕ, ಅರ್ಥ ಮಾಡಿರಿ. ಈ ಮಧ್ಯದಲ್ಲಿ ಆತರ ಆತರವಾಗಿ ಮಾಡೋಕ್ಕಂತೂ ಆಗಲ್ಲ. ಒಂದು ಊರಲ್ಲಿ ಹೋದರೆ ನೀವು ನಂಬಲ್ಲ, ಐದು ಸಾವಿರದಿಂದ ಹತ್ತು ಸಾವಿರ ಜನ ಸೇರ್ತಾವ್ರೆ. ಇನ್ನು ನಮ್ಮ ರೇಸಲ್ಲಿ ಎಷ್ಟು ಲಕ್ಷ ಜನ ಬರ್ಬೋದು. ನಾವು ಅದಕ್ಕೆ ವ್ಯವಸ್ಥಿತವಾಗಿ ಮಾಡ್ದಿರ ಹೋದ್ಮೇಲೆ ಯಾವುದೇ ಒಂದು ಕಾರ್ಯಕ್ರಮ ಇರ್ಬೋದು ಯಶಸ್ವಿ ಮಾಡೋಕ್ಕಾಗಲ್ಲ. ನಮ್ಮ ಅಂದಾಜು ಖಾಲಿ ಕಾರುಗಳು ಪಾರ್ಕಿಂಗ್ ಎಷ್ಟು ಜಾಗ ಬೇಕಾಗುತ್ತೋ, ಟೂ ವೀಲರ್ ಪಾರ್ಕಿಂಗ್ ಎಷ್ಟು ಬೇಕಾಗುತ್ತೋ ವ್ಯವಸ್ಥಿತವಾಗಿ ಮಾಡಬೇಕು. ನಿಮ್ಮ ಸಹಕಾರ ಹಿಂಗೆ ಇರಲಿ. ಮುಂದೆ ಒಂದಿನ ಇನ್ನು ಬೆಂಗಳೂರಲ್ಲೇನೇ ಓರಿಗಳ್ದು ಒಂದು ಪ್ರೋಗ್ರಾಮ್ ಐತೆ, ಬೀಚ್ ದೋರಿಗಳ್ದು ನೂರ ಒಂದು ಬೀಚ್ ದೋರಿ ಕರೆಸಿ ಮಾಡಬೇಕು. ನಾನು ಬಿಗ್ ಬಾಸ್ ಮನೆ ಒಳಗೆ ಇದ್ದಾಗ ಈ ವರ್ಷ ಮಾಡೋಕ್ಕಾಗಿಲ್ಲ, ಕಳ್ಳೆಕಾಯಿ ಪರ್ಸಕ್ಕೆ ಮಾಡ್ತಾಯಿದ್ದಿದ್ದು, ಅದು ಮಾಡೋಣ. ಈ ಹಳ್ಳಿಕಾರು ರೇಸ್ದು ಮೊನ್ನೆ ಡೇಟ್ ಹಾಕ್ಸೋಕೆ ಹೋಗಿ ಬಂದು ನಾನು ಮತ್ತೆ ಇದ್ರನ್ನ ಈ ನಿರ್ಧಾರ ತಗೊಂಡಿದ್ದು ಯಾಕೆ ಅಂತಂದರೆ ಇದು ಸುಲಭದ ಮಾತಲ್ಲ, ಕ್ಲಿಯರ್ ಆಗಿದೆ ಅಲ್ಲಣ್ಣ. ಯಾಕಂತಂದರೆ ಇಲ್ಲಿ ಮನೆ ಹತ್ರನೇ ಇಷ್ಟು ಸಾವಿರ ಜನ ಬರ್ತಾವ್ರೆ ಅಂತಂದರೆ ಅಲ್ಲಿ ರೇಸ್ ಅಂತಂದಾಗ ಎಷ್ಟು ಲಕ್ಷ ಜನ ಬರ್ಬೋದು. ಆಲ್ ಓವರ್ ಕರ್ನಾಟಕ ಬಿಟ್ಟು ಅಕ್ಕಪಕ್ಕದ ರಾಜ್ಯದವರು ಹೋದ್ಸಲಿ ಪಾರ್ಟಿಸಿಪೇಟು ಮಾಡಿದ್ದಾರೆ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ. ಇನ್ನು ಆ ಕಾ ಭಾಗದ ಜನ ಎಲ್ಲ ಬಂದರೆ ತುಂಬಾನೇ ಕ್ರೌಡ್ ಆಗೇ ಆಗುತ್ತೆ. ಆ ಕ್ರೌಡ್ನ ನಾವು ನಿಲ್ಲಿಸ್ಬೇಕಂತಂದರೆ ಮರ ಅಂತೂ ಪೈಪುಗಳು ಅವೆಲ್ಲ ಏನು ಸಾಲಲ್ಲ, ಎಲ್ಲ ವ್ಯವಸ್ಥಿತವಾಗಿ. ನಾನು ಮಹಾರಾಷ್ಟ್ರದಲ್ಲಿ ಒಂದ್ಸಲಿ ಹೋಗಿ ರೇಸ್ ನೋಡಿದ್ದೆ. ಮತ್ತು ನಮ್ಮದು ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿ ಇನ್ನೂ ವ್ಯವಸ್ಥಿತವಾಗಿ ಯಾರಿಗೂ ತೊಂದರೆ ಆಗೋ ರೀತಿಯಿಂದ, ತೊಂದರೆ ಆಗದಿರೇ ಇರೋ ರೀತಿಯಲ್ಲಿ, ದಯವಿಟ್ಟು ಅದು ಆಗೋ ಅಂತ ಅಂದ್ಬಿಟ್ಟೆ, ಆಗದಿರೇ ಇರೋ ರೀತಿಯಲ್ಲಿ ತುಂಬ ನಾಜೂಕಾಗಿ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ರೇಸ್ ಮಾಡ್ಬೇಕಂದಿರೋ ಕಾರಣಕ್ಕೆ ಡಿಸೆಂಬರಲ್ಲಿ. ಆಮೇಲೆ ಸ್ಪಾನ್ಸರ್ಸು ತುಂಬ ಅಂದರೆ ತುಂಬ ಜನ ಬರ್ತಾಯಿದ್ದಾರೆ. ಕೆಲವ್ರಿಗೆ ನಾನು ಪ್ರ ಹೇಳೋದು ಒಂದೇನೇ, ವರ್ತೂರು ಸಂತೋಷ್ ಏನಾದರೂ ಗಳಿಸಿದ್ದಾನೆ ಅನ್ನೋದಕ್ಕೇನೇ ವರ್ತೂರು ಸಂತೋಷ್ನ ನಂಬಿ ಜನ ಬರ್ತಾ ಇರೋದು, ಜನ ಮಾಡ್ತಾ ಇರೋದು. ಇವತ್ತವರೆಗೂ ಎಲ್ಲಿನೂ ನಾನು ನನ್ನ ಮನೆಗಾಗಲಿ ಇಲ್ಲ ನನ್ನ ವೈಯಕ್ತಿಕಕ್ಕಾಗಿ ನಾನು ಎಲ್ಲೂ ಬಳಸಿಲ್ಲ. ಇದು ದೊಡ್ಡ ಮಟ್ಟದಲ್ಲೇನೇ ಇದು ಆದರೆ ಬೆಂಗಳೂರು ರೇಸ್ ಅಂದ್ಬಿಟ್ಟೇನೇನೆ ಅದಕ್ಕೆ ಒಂದು ಅಕೌಂಟ್ ಮಾಡಿ ಅದರದ ಅಮೌಂಟುಗಳು ನಾನು ಅಲ್ಲೇ ಹಾಕ್ತೀನಿ. ಆಮೇಲೆ ಕೆಲವೊಬ್ಬರು ಯಾವುದೋ ಒಂದು ಸಣ್ಣ ಪುಟ್ಟ ಇದರಲ್ಲಿ ನೋಡಿರೋದು ನಾನು, ಅದು ಬಂದು ಡೀಟೇಲ್ಸ್ ಕೊಡಬೇಕು, ಇದು ಮಾಡಬೇಕು ಅಂತ. ಇಲ್ಲಿ ಡೀಟೇಲ್ಸ್ ಕೊಡಬೇಕು ಅಂತಂದವಾಗ ನನಗೆ ಯಾರು ಬಂದು ಕೊಟ್ಟಿಕ್ಕಿರಿಲ್ಲ, ನಾನು ಬಂದು ಮೀಡಿಯಾನಲ್ಲಿ ಎಲ್ರಿಗೂ ಡೀಟೇಲ್ಸ್ ಕೊಡ್ಬೇಕನ್ನೋದಕ್ಕೆ. ಬಟ್ ನಾನು ಎಲ್ಲೂ ನಾನು ಅಂಥ ಕೆಲಸ ಮಾಡಿಲ್ಲ. ಬಟ್ ಆದರೂ ನಾನು ಏನು ಹೇಳೋದಂತಂದರೆ, ಬಾಯಿ ನಾಲಿಗೆ ನೇರವಾಗೇ ನುಡಿಬೇಕು, ಇರೋದೇ ಮಾತಾಡಬೇಕು, ಹೌದಾ? ಹೋದನೇ ವರ್ಷ ರೇಸ್ ಮಾಡಿ ಅಷ್ಟಿದ್ರೆ ಇಷ್ಟಿಂದ ಅಂದಾಗ ಹೋದನೇ ವರ್ಷನೂ ಇದೇ ಪ್ರಶ್ನೆ ಹೇಳ್ದೆ ನಾನು, ಯಾರಾದರೂ ಕೊಟ್ಟಿರೋರು ಇದ್ರೆ ಮೈಕ್ ತಗೊಂಡು ಬಂದು ಹೇಳ್ಬೋದು ಅಂತ, ಹೌದಾ? ಈ ವರ್ಷ ಆ ಕಾರಣಕ್ಕೇನೆ ಯಾರೇ ಕೊಟ್ಟಿದ್ರು ಅಮೌಂಟು ಬ್ಯಾನರಲ್ಲಿ ಇರ್ತದೆ, ದಯವಿಟ್ಟು ನೀವು ವಿಡಿಯೋದವರು ಅದು ಕವರ್ ಮಾಡಿರಿ ಸ್ಪಾನ್ಸರ್ಸ್ ಅಂತ. ಯಾಕಂತಂದರೆ ಅದಕ್ಕೆ ಯಾರು ಏನೇನು ಕೊಟ್ಟಿದ್ದಾರೋ ಅದು ಹಾಕೋಕ್ಕಾಗಲ್ಲ, ಅದು ಸ್ಪಾನ್ಸರಲ್ಲಿ ಬಂದಿರ್ತದೆ. ಈ ಸಲ ಮೂರು ಸ್ಪಾನ್ಸರ್ಸ್ ಮಾಡ್ತಾಯಿದ್ನಿ, ಒಂದು ಸಿಲ್ವರ್ ಸ್ಪಾನ್ಸರು, ಇನ್ನೊಂದು ಗೋಲ್ಡನ್ ಸ್ಪಾನ್ಸರು, ಇನ್ನೊಂದು ಪ್ಲ್ಯಾಟಿನಮ್ ಸ್ಪಾನ್ಸರು ಅಂತ. ಅಂದರೆ ಅದ್ರ ರೇಂಜ್ ಗೊತ್ತಿರುತ್ತಲ್ಲ ನಿಮಗೆ.
ಸಿಲ್ವರ್ ಸ್ಪಾನ್ಸರ್ ಅಂದರೆ ಅದಕ್ಕೆ ಒಂದು ಈ ಇಷ್ಟರಿಂದ ಇಷ್ಟು ಅಮೌಂಟ್ ಒಳಗಡೆ ಕೊಟ್ಟಿದ್ರೆ ಸಿಲ್ವರ್ ಸ್ಪಾನ್ಸರ್ ಆಗಿರ್ತಾರೆ ಅವರು. ಗೋಲ್ಡನ್ ಸ್ಪಾನ್ಸರ್ ಅಂದರೆ ಇಷ್ಟಿಂದ ಇಷ್ಟಿಗೆ ಅಂತ ಅದು ನಿಗದಿ ಮಾಡ್ತೀರಿ. ಮತ್ತು ಪ್ಲ್ಯಾಟಿನಮ್ ಸ್ಪಾನ್ಸರ್ ಅಂತಂದರೆ ಇಷ್ಟಿಂದ ಇಷ್ಟವರೆಗೂ, ಯಾಕಂದ್ರೆ ಚೆನ್ನಾಗಿದೆಯಲ್ಲ ಇದು ಕಾನ್ಸೆಪ್ಟು, ಅದು ಕೊಟ್ಟಿರೋ ರೀತಿನಲ್ಲಿ ಎಲ್ರದ್ದು ಆ ಥರ ಹಾಕಿ ಎಷ್ಟು ಆಗುತ್ತೋ ಅಷ್ಟು ಬ್ಯಾನರಲ್ಲಿ ಕವರೇಜ್ ಮಾಡ್ತೀನಿ. ಆಮೇಲೆ ಯಾರು ಕೊಟ್ಟಿದ್ದಾರೆ ಹೊಸಕೋಟೆಲ್ಲ ಪ್ರಪ್ರಥಮ ಹೋಗಿದ ತಕ್ಷಣ ಊರಲ್ಲೇನೇ ನನಗೊಂದು ಲಕ್ಷ ದುಡ್ಡು ಕೊಟ್ಟಿದ್ದಾರೆ. ಆಮೇಲೆ ನಾನು ದುಡ್ಡೇ ಮಾಡಬೇಕು ಅಂತಂದಿದ್ರೆ ಏನೂ ಬೇಡ, ನಿಮಗೆ ಗೊತ್ತಾಗಿರ್ಬೋದು ಇವತ್ತು ನಮಗೆ ಏನು ವರ್ತೂರು ಸಂತೋಷ್ಗೆ ಬಿಗ್ ಬಾಸಲ್ಲಿ ಓಟ್ ಬಿತ್ತು, ಒಂದೊಂದು ರೂಪಾಯಿ ಅಂತ ಬಿದ್ದಿದ್ರೆ ಎಷ್ಟು ಕೋಟಿ ದುಡ್ಡದು ಅಲ್ವಾ? ಅದಕ್ಕೆ ನಾನು ಏನಾದರೂ ಗಳಿಸಿದ್ದೀನಿ ಅಂತಂದರೆ ಜನದ ಪ್ರೀತಿ, ಭಗವಂತನ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ. ಅದಕ್ಕೆ ನಿಮ್ಮ ಸಹಕಾರ ಯಾವಾಗಲೂ ಹಿಂಗೆ ಇರಬೇಕು, ಇದು ಹಿಂಗೆ ಮುಂದೂಡಲಿ. ಇನ್ನು ಈ ಪ್ರೋಗ್ರಾಮ್ಗಳೆಲ್ಲ ಇಟ್ಕೊಂಡು ಇದೇ ಸೆಂಟ್ರ್ಗಳಲ್ಲಿ ಅವಾಗವಾಗ ನಿಮ್ಮ ಹತ್ರ ನಾನು ಬೈಟ್ಸ್ ಕೊಡಬೇಕಾಗತ್ತೆ, ಏನೇನು ವ್ಯವಸ್ಥೆಗಳು ನಡೀತೈತೆ ಹೆಂಗೆ ಹೆಂಗೆ ಅಂತ. ಆಮೇಲೆ ಕೆಲವೊಬ್ಬರು ಈ ಕೇಳೋದು ಯಾರು ಬರ್ತಾರೆ, ಯಾವ್ರನ್ನ ಯಾಕೆ ಕರ್ಸಲ್ಲ, ಇವ್ರನ್ನ ಯಾಕೆ ಕರ್ಸಲ್ಲ. ದಯವಿಟ್ಟು ನಾನು ಒಂದೇ ಕೇಳೋದು, ನಾವು ಫಸ್ಟು ಧ್ರುವ ಅವ್ರನ್ನ ಕರೆದಿದ್ರಿ, ನಮ್ಗೆ ಬಂದು ಅಷ್ಟೇ ಸಹಕಾರ ಮಾಡಿಕೊಟ್ಟವ್ರೆ. ಈ ಸಲ ರೇಸ್ಗೆ ನಮಗೆ ಕಿಚ್ಚ ಸುದೀಪಣ್ಣ, ನಾನು ಬಿಗ್ ಬಾಸ್ ಮನೆಯಲ್ಲೇನೇ ಅವ್ರಿಗೆ ಆಹ್ವಾನ ಕೊಟ್ಟೆ, ಅಣ್ಣ ತುಂಬ ಹೃದಯದ ಮಾತುಗಳಿಂದ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದಾರೆ. ಅದು ಬಿಟ್ಟು ಬೇರೆ ಇವರು ಬರ್ತೀರಿ ಅಂತಂದರೆ ಸ್ವಾಗತ ಇರ್ತದೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೊಳೋಣ. ಬಟ್ ನನ್ನ ಕಡೆಯಿಂದ ಇವ್ರು ಇಬ್ಬರೇನೇನೆ. ಕ್ಲಿಯರ್ ಇದೆ ಅಲ್ಲ? ಏನಾನ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಹೌದು, ತುಕಾಲಿ ಅವರು ಮತ್ತು ಅವರ ಮಿಸ್ಸಸ್ಸೇನೇ ಸ್ಟೇಜು ಫಂಕ್ಷನ್ ಐದು ದಿನನೂ ಅವರೇ ಹೋಸ್ಟ್ ಮಾಡೋದು. ಇದು ಬಂದ್ಬಿಟ್ಟು ಮೇಡಮ್, ಆ್ಯಕ್ಚುಲಿ ನಾನು ನಮ್ಮ ವರ್ತೂರು ಕಾನ್ಸ್ಟಿಟ್ಯೂನ್ಸಿಯಲ್ಲೇ ಮಾಡಬೇಕಂತಿದ್ದಿದ್ದು. ನೀವು ನೀವೇ ನೋಡ್ಬೋದು ಟ್ರಾಫಿಕ್ ಜಾಮು ಇದೆಲ್ಲ ತುಂಬ ತೊಂದರೆ ಆಗೋಗುತ್ತೆ. ಸೊ ಇದನ್ನ ತೊರ್ನಹಳ್ಳಿ, ನಾವು ದ ದನಗಳ ಜಾತ್ರೆ ಏನು ಮಾಡ್ತೀವಿ, ಮಾಲೂರು ತಾಲೂಕು ತೊರ್ನಹಳ್ಳಿ ಗ್ರಾಮದಲ್ಲಿ ಹೊಸಕೋಟೆಯಿಂದ ಒಂದು ಹನ್ನೊಂದು ಕಿಲೋಮೀಟ್ರು, ಹೈವೇಗೆ ಒಳಕ್ಕೆ, ಹೈವೇಯಿಂದ ಒಳಗೆ ಒಂದು ಎರಡು ಕಿಲೋಮೀಟ್ರು. ಯಾಕೆ ಅಲ್ಲಿ ಮಾಡೋ ಉದ್ದೇಶ ಏನಂತಂದರೆ, ಗಾಡಿಗಳಿರ್ಬೋದು, ಕಾರ್ಗಳಿರ್ಬೋದು, ಬಂದಿರೋ ಜನಕ್ಕೆ ವ್ಯವಸ್ಥೆಗಳಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಈ ಸಲ ಮ ರೇಸ್ ಒಳಗಡೆ ಓಡೋವಾಗಲಿ ಅಕ್ಕಪಕ್ಕದಾಗಲಿ ಸಿ ಸಿ ಕ್ಯಾಮ್ರಾಗಳು ಅಳವಡಿಸೇ ಅಳವಡಿಸ್ತೀವಿ. ಪ್ರತಿಯೊಂದೂ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಿಮಗೆ. ನಿಮಗೆ ರೇಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕಂತಂದರೆ ಇನ್ಫಾರ್ಮ್ ಮಾಡಿಕೊಂಡು ಮುಂಚಿತವಾಗಿ ನಮ್ಮ ಹುಡುಗರ ನಂಬರ್ ಇದೆಯಲ್ಲ, ಕಾಂಟ್ಯಾಕ್ಟ್ ಮಾಡ್ಕೊಂಬಂಡ್ರೆ ಅದ್ರ ಬಗ್ಗೆ ಕೊಡ್ತೀನಿ. ಈ ಊಹಾಪೋಹಗಳು ನಾನು ನನ್ನ ಬಾಯಲ್ಲಿ ಏನು ಹೇಳಿರ್ತೀನೋ ಅದು ಮಾತ್ರನೇ ನಡೆಯೋದು. ಬೇರೆಯವರು ಪ್ರೈಸ್ ಇಷ್ಟಂತೆ, ಅವ್ರು ಬರ್ತಾರಂತೆ, ಈ ಕಂತೆ ಆ ಪಂತೆ ಅವಕ್ಕೆಲ್ಲ ಮೂಟೆ ಕಟ್ಟಿ ಎತ್ತು ಪಕ್ಕ ಹಾಕ್ಬಿಟ್ಟು ಸ್ಪಷ್ಟೀಕರಣವಾಗಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ವರ್ತೂರು ಸಂತೋಷ್ ಬಾಯಲ್ಲಿ Bengaluru Hallikar race national level race ನಡೀತಾ ಇರೋದ್ರ ಬಗ್ಗೆ ಮಾಹಿತಿ ನಿಮ್ಗೆ ಬೇಕಂದರೆ ಅದು ವರ್ತೂರು ಸಂತೋಷ್ ಮಾತ್ರನೇ. ನಮ್ಮ ಹುಡುಗನಂತೆ, ನಮ್ಮ ಹುಡುಗನವ್ರ ಫ್ರೆಂಡ್ ಅಂತೆ, ಅವ್ರ ಅಣ್ಣನಂತೆ ಕಂತೆ ದಯವಿಟ್ಟು ಬೇಡ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅದು ಹೋಗಿ ಎಲ್ಲೋ ಜನಕ್ಕೆ ತಲುಪೋ ಹೊತ್ತಿಗೆ ಅದು ಬೇರೆ ಥರನೇ ತಿರುವು ತಗೊಳುತ್ತೆ. ಆಮೇಲೆ ಇನ್ನೊಂದು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಅಂಗಡಿಗಳಿರ್ಬೋದು, ಏನಂತೀರಾ, ಸ್ಟಾಲ್ಸು ಎಲ್ಲ ಫ್ರೀನೇ. ಹೋದ ವರ್ಷನೂ ನಾನು ಮಾಡಿರೋದು ಫ್ರೀನೇ. ದುಡ್ಡು ಕೊಟ್ಟಿದ್ದಾರೆ, ಅವ್ರ ಹತ್ರ ದುಡ್ಡು ವಸೂಲು ಮಾಡವ್ರೆ. ಅವರು ನನ್ನ ಹೆಸರು ಹೇಳ್ಕೊಂಡು ವಸೂಲು ಮಾಡಿ ಯಾರು ತಿಂದವ್ರೆ ಅನ್ನೋದು ಗೊತ್ತು. ಅದನ್ನ ಆ ಕೊಟ್ಟಿರೋರ ಹತ್ರನೇನೆ ನಾನು ಹೋದ ವರ್ಷನೂ ಅದು ಕ್ಲಿಯರಾಗಿ ಹೇಳಿದ್ದೀನಿ. ಒಂದು ರೂಪಾಯಿ ನಾನೇನಾದರೂ ತಗೊಂಡಿದ್ರೆ, ಆಮೇಲೆ ಬೈಕ್ಗಳು ಕಾರುಗಳು ಅದನ್ನು ಅದು ಅಲ್ಲಿ ನೀರು ವ್ಯವಸ್ಥೆ ಮಾಡಿದರು, ಅವರು ಎತ್ಕೊಂಡಿದ್ದಾರೆ ಅದನ್ನು ಗಾಡಿಗಳದ್ದು. ಮೇಡಮ್, ಹೋದ ಸಲ ನಾವು ಮಾಡಿದಾಗಲೇನೆ ಅಷ್ಟು ಪಬ್ಲಿಸಿಟಿ ಇಲ್ಲ, ಅಷ್ಟು ಇಲ್ದಿರನೇನೆ ಸುಮಾರು ಲಕ್ಷಗಟ್ಟಲೆ ಜನ ಬಂದಿದ್ದರು. ನಾವು ನೂರ ಇಪ್ಪತ್ತೈದು ಎಕರೆನಲ್ಲಿ ಪ್ರೋಗ್ರಾಮ್ ಮಾಡಿದ್ದು ಹೋದ ಸಲಿದು. ಅದರಲ್ಲಿ ವ್ಯವಸ್ಥಿತವಾಗಿ ಒಂದೊಂದಕ್ಕೆ ಒಂದೊಂದು ಇದು ಮಾಡಿ ಮಾಡಿದ್ರಿ. ಈ ಸಲಿನೂ ಅಷ್ಟೇನೆ ಸ್ಟಾಲ್ಸು ಆಪೋಸಿಟ್ ಮಾಡ್ತೀನಿ, ರೇಸು ಒಂದು ಸೈಡು, ರೋಡು ತುಂಬ ವ್ಯವಸ್ಥಿತವಾಗಿ ಎಲ್ರಿಗೂ ಅನುಕೂಲ. ಯಾಕಂತಂದರೆ ಅಲ್ಲಿ ತಿನ್ಕೊಂಡು ಇಲ್ಲಿ ಬಂದು ಇದು ಮಾಡೋ ಬದಲು ಅದೇ ಒಂದು ಸಪ್ರೇಟ್ ಇರಲಿ, ಇದೇ ಒಂದು ಸಪ್ರೇಟ್ ಇರಲಿ ಅಂತ ತುಂಬ ಪ್ಲ್ಯಾನ್ಡಾಗಿ. ಯಾಕಂತಂದರೆ ನಾನು ಬೌಂಡ್ರಿ ಫಿಕ್ಸ್ ಮಾಡೋಕ್ಕೇನೆ ಎರಡು ಮೂರು ದಿನ ಬೇಕಾಗುತ್ತೆ. ಆ ಬೌಂಡ್ರಿ ಕ್ಲಿಯರ್ ಮಾಡಿ ಮಾಡೋಷ್ಟರಲ್ಲಿ ಹದಿನೈದು ದಿನ ನಾನು ಮಿನಿಮಮ್ ಬೇಕು. ಈಗ ನಾನು ಏಕ್ದಮ್ ಮಾರ್ಚ್ ಅಂತ ಅಂದಿದ ತಕ್ಷಣ ನನಗೆ ಹೋದ್ಸಲಿ ಅಂದಂಗೆ ನಾನು ಅಂದ್ಕೊಂಡಿದ್ದೆ, ಅದು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಸಮುದ್ರದ ಅಲೆನ ನಾನು ನೋಡ್ದಂಗೆ ಜನ ನನ್ನ ಕಣ್ಮುಂದೆ ಇವಾಗೆ ಕಾಣಿಸ್ತಾವ್ರೆ. ಸೊ ಅದಕ್ಕೋಸ್ಕರ ಯಾರಿಗೂ ಯಾರು ಬಂದಿರೋರ್ಗೆ ಯಾರಿಗೂ ಹೆಚ್ಚು ಕಡಿಮೆ ಆಗಬಾರ್ದು. ಆಮೇಲೆ ನಿಮ್ಮ ಮೀಡಿಯಾದವ್ರಿಗೆ ನಮ್ಮ ಕಡೆಯಿಂದ ಬ್ಯಾಡ್ಜಸ್ ಇರುತ್ತೆ, ದಯವಿಟ್ಟು. ಯಾಕಂತಂದರೆ ಲಕ್ಷಗಟ್ಟಲೆ ಜನದಲ್ಲಿ ಗುರ್ಸೋಕ್ಕಾಗಲ್ಲ, ನಿಮ್ಮನ್ನೇ ತಳ್ಬೋದು. ನೀವು ರೇಸ್ ಒಳಗಡೆನೇ ನಿಮ್ಮನ್ನು ಬಿಟ್ಕೊಂಡು ನೀವು ಕವರೇಜ್ ಮಾಡೋದಕ್ಕೆ ನಮ್ಮ ಕಡೆಯಿಂದ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ ನಿಮಗೆ. ತುಂಬ ಬೆಳೆದೈತದ, ಅದಕ್ಕೆ ನಮ್ಮ ರೈತರಿಗೆ ಅನುಕೂಲ ಆಗಲಿ ಅನ್ನೋ ಮಟ್ಟಕ್ಕೆ ಮಾಡ್ತಾ ಇರೋದು. ಆ ಸ್ಪಾನ್ಸರ್ಶಿಪ್ ಎಲ್ಲ ನೋಡಿಕೊಂಡು ನನ್ನ ಅನಿಸಿಕೆ ಏನಂತಂದರೆ, ಕಾರೇ ಇಟ್ಬಿಡೋಣ ಬಿಡ್ರಿ, ಗೆದ್ದರೆ ನಮ್ಮ ರೈತರು ತಾನೇ ಗೆಲ್ಲೋದು, ಗೆದ್ಕೊಂಡೋಗ್ಲಿ ಬಿಡ್ರಿ. ಇದರಲ್ಲಿ ಜೆ ಸಿ ಬಿ ಇಕ್ಕಿದ್ರು, ಏನೋ ಅನುಕೂಲ ಆಗಿ ಇದಾದರೆ ಅದೇ ಮಾಡಿಬಿಡೋಣ ಬಿಡ್ರಿ, ಒಬ್ನ ಒಬ್ನಿಗೆ ಅನುಕೂಲ ಆಗಲಿ. But J C B tractor ಈ ಥರ ವಿಕ್ಕಲ್ಲ ಅವು ನಮ್ಮ ಹಳ್ಳಿ ಕಾರ್ಗೆ ಊನನೇ ಅವು ಅಲ್ವಾ? ಅದನ್ನು ಮಾಡಲ್ಲ ನಾನು. ಲಕ್ಸುರಿ ಕಾರ್ಗಳು ಕೊಡೋಣ, ಓಡಾಡಲಿ ಅವನು. ನಮ್ಮ ಹಳ್ಳಿ ಕಾರ್ ಓರಿ ನಿಂಗೆ ಇವತ್ತು ಕಾರಾಗ ಓಡಾಡ್ದೆ ಅಂತ ಹೇಳ್ಕೊಂಡ್ಲಿ ಹೆಮ್ಮೆಯಿಂದ ಅಲ್ವಣ್ಣ? ಒಳ್ಳೇದೇ ಮಾಡೋದಣ್ಣ, ನಾನು ಅನ್ಯಾಯ ಅಂತೂ ಮಾಡಲ್ಲ.
ಬೇರೆ ನಗದು ನಗದು ಇರಲ್ಲ ಅಂತ ನಗದು ಇರಲ್ಲ ಅಂತ.
ಹಾಂ, ನಗದು ಕಾರಣ ಇದು ಬೆಸ್ಟ್ ಅಲ್ಲ. ಇವಾಗ ನಗದು ಕೊಟ್ಟರೆ ಮನೆಗೆ ಹೋಗೋಷ್ಟೊತ್ತು ನಗದು ಬಿಡ್ತದೆ ಅದು, ಅರ್ಥ ಆಯ್ತಾ? ಜೊತೆಲಿರೋ ಹುಡುಗರು ಎಲ್ಲ ಸೇರ್ಕೊಂಡು ಕೆಲವ್ರು ಹತ್ಕೊಂಡು ಕೆಲವ್ರು ನಗ್ಕೊಂಡು ಹೋಗ್ಬಿಡ್ತಾರೆ. ಅದೇ ಒಂದು ಕಾರೋ ಒಂದು ಇದ ಕೊಟ್ಟವಾಗ ಆರಾಮಾಗಿ ಕೂತ್ಕೊಂಡೋಗಿ ಮನೆ ಮುಂದೆ ಇಳ್ದಿದ ತಕ್ಷಣ, ಏಯ್ ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಇದ್ದು ಅಂತ ಅವ್ನು ಸಾಯೋವರೆಗೂ ಹೇಳ್ಬೋದು. ನಿಜನಣ್ಣ? ಯಾವತ್ತೂ ನಾವು ಮಾಡೋ ಕೆಲಸ ಮಾದರಿಯಾಗಿರಬೇಕು, ಅದು ಇನ್ನೊಬ್ರ ಕ ನೋಡಿದ ತಕ್ಷಣ ಆಶ್ಚರ್ಯವಾಗಿರಬೇಕು. ಕರೆಕ್ಟ್ ಅಣ್ಣ?
ಅಲ್ಲ, ಅದನ್ನು ಮಾರ್ಬೋದಲ್ಲ ಕಾರ್ನು ಕಾರ್ನು ಮಾರ್ಬೋದಲ್ಲ.
ಯಾವುದು? ಹಾಂ, ಅಲ್ಲ, ಕಾರ್ ತಗೊಂಡು ಮಾರಿದ ಮೇಲೂ ಆ ಕಾರ್ಗೊಂದು ವ್ಯಾಲ್ಯೂ ಇರ್ತದೆ. ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಅಂದ್ಬಿಟ್ಟು ಅದು ಐ ಅದು ಐದು ಲಕ್ಷ ರೂಪಾಯಿ ಕಾರ್ ಇದ್ರೆ ಹದಿನೈದು ಲಕ್ಷ ಕೊಟ್ಕೊಂಡ್ಕೊಂಡವನು ಇರ್ತಾನೆ. ಯಾಕಂದ್ರೆ ಅದು ಹಳ್ಳಿ ಕಾರ್ ರೇಸಲ್ಲಿ ಗೆದ್ದಿರೋ ಕಾರ್ ಅನ್ನೋ ಕಾರಣಕ್ಕೆ. ಯಾಕಂದರೆ ಕೆಲವೊಂದು ಸೆಲೆಬ್ರಿಟಿ ಹಾಕಿರೋ ಬಟ್ಟೆ ಅದು ಅವ್ರು ತಗೊಂಡಾಗ ಕೇವಲ ಐವತ್ತು ಸಾವಿರ ಇದ್ದರೆ ಅದು ಬಿಡ್ ಮಾಡಿದಾಗ ಐವತ್ತು ಲಕ್ಷಕ್ಕೂ ಹೋಗುತ್ತೆ. ಯಾಕಂದ್ರೆ ಆ ವ್ಯಕ್ತಿ ಹಾಕಿರೋದಕ್ಕೋಸ್ಕರ ಅಲ್ವಾ? ಸುದೀಪ್ ಅಣ್ಣ ನಮ್ಗೊಂದು ಜಾಕೆಟ್ ಕೊಟ್ಟಿದ್ದಾರೆ, ಆ ಜಾಕೆಟ್ ಹತ್ರ ಬಂದು ಫೋಟೋ ಇಡ್ಸ್ಕೊಂಡವ್ರು ಎಷ್ಟೋ ಜನ.
ಅದು ತರಿಸ್ತೀನಿ ಇರ್ರಿ, ತೋರಿಸ್ತೀನಿ ನಿಮ್ಮ ಮೀಡಿಯಾ ಮುಂದೆ. ಯಾರಪ್ಪ ಎಲ್ಲ ಇಲ್ಲ ಮನೆಯಲ್ಲಿ ಐತೆ ಜಾಕೆಟ್ ತಗೊಂಬಂದ್ಬಿಡಿ, ಇಲ್ಲಿ ತೋರಿಸ್ತೀನಿ. ಅದೇ ನೇನೆ ತರಿಸ್ತೀನಿ. ಹಾಂ, ಜಾಕೆಟ್ ತಗೊಂಡು ಏನಾದ್ರು ಕೇಳ್ರಿ, ವ್ಯಾಲಿಡ್ ಆಗಿರೋ.